Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮ ಒಂದು ಆಶೀರ್ವಾದವನ್ನು ಹೊಂದಿ ಅನೇಕರಿಗೆ ನಿಮ್ಮ ಪರವಾಗಿ ಸಾಕ್ಷಿ ನುಡಿಯುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲೂ ಸಾಧ್ಯವಿಲ್ಲ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯಾವುದೆಂದರೆ, ಹತ್ತು ದಶಾಜ್ಞೆಗಳು ಹೊಸ ಒಡಂಬಡಿಕೆಯ ಎರಡೇ ಆಜ್ಞೆಗಳಿಗೆ ಸೇರಿವೆ ಎಂಬುದಾಗಿ. ಹಾಗೆ ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ರೋಮಪುರದವರಿಗೆ ಹದಿಮೂರನೇ ಅಧ್ಯಾಯ ಎಂಟರಿಂದ ಹತ್ತರವರೆಗೆ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ನಿಮಗೆ ಇರಬಾರದು. ಮತ್ತೊಬ್ಬರನ್ನು ಪ್ರೀತಿಸುವವನು ಧರ್ಮ ಪ್ರಮಾಣವನ್ನೆಲ್ಲ ನೆರವೇರಿಸಿದ್ದಾನೆ. ಈಗ ಹತ್ತು ದಶಾಜ್ಞೆಗಳಿಗೆ ನಾವು ವಿಧೇಯರಾಗಿ ಜೀವಿಸುವುದಾದರೆ, ಒಬ್ಬರನ್ನೊಬ್ಬರು ಪ್ರೀತಿಸಿ ನಾವು ಮುಂದೆ ಜೀವಿಸುವುದಾದರೆ ಮಾತ್ರ ಆ ಹತ್ತು ಆಜ್ಞೆಗಳು ಮತ್ತು ದೇವರ ವಾಕ್ಯಗಳು ನಮ್ಮಲ್ಲಿ ನೆಲೆಗೊಂಡಿದೆ. ಆವಾಗ ನಾವು ಧರ್ಮಶಾಸ್ತ್ರವನ್ನು, ಪ್ರವಾದಿಗಳ ಪ್ರವಚನವನ್ನು, ಹೊಸ ಒಡಂಬಡಿಕೆಯ ವಾಕ್ಯಗಳನ್ನು ನೆರವೇರಿಸಿದ್ದೇವೆ ಎಂಬುದಾಗಿ ಅರ್ಥವಾಯಿತು. ಒಬ್ಬರನ್ನೊಬ್ಬರು ಪ್ರೀತಿಸದ ಹೋದರೆ, ಒಂದು ನಾನಾ ಥರದ ವೈಮನಸ್ಸಲ್ಲಿ ನಾವು ನೋಡುವುದಾದರೆ, ನಡೆಯುವುದಾದರೆ, ಜಾತಿ ಮತ ಭೇದ ಭಿನ್ನ ಭೇದ ಮಾಡಿಕೊಂಡು ಜೀವಿಸುವುದಾದರೆ ಖಂಡಿತವಾಗಿಯೂ ದೇವರ ವಾಕ್ಯ ನಮ್ಮಲ್ಲಿ ನೆಲೆಗೊಳ್ಳಲಿಲ್ಲ, ಧರ್ಮ ಪ್ರಮಾಣವನ್ನು ನಾವು ನೆರವೇರಿಸುತ್ತಿಲ್ಲ ಎಂಬುದಾಗಿ. ಒಂಬತ್ತನೇ ವಚನ, ಹೇಗೆಂದರೆ ವ್ಯಭಿಚಾರ ಮಾಡಬಾರದು, ನರಹತ್ಯೆ ಮಾಡಬಾರದು, ಕದಿಯಬಾರದು, ಪರರ ಸೊತ್ತನ್ನು ಆಶಿಸಬಾರದು, ಈ ಮೊದಲಾದ ಎಲ್ಲ ಕಟ್ಟಲೆಗಳು ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬ ಒಂದೇ ಮಾತಿನಲ್ಲಿ ಅಡಕವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೀನು ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕೆಂಬುದಾಗಿ ಈ ಎಲ್ಲ ಮಾತುಗಳು ಒಂದೇ ಮಾತಿನಲ್ಲಿ ಅಡಕವಾಗಿದೆ. ಅಂದರೆ ಧರ್ಮೋಪದೇಶಕಾಂಡದ ಆ ಮೊದಲಿನಿಂದ ಐದು ಆಜ್ಞೆಗಳು ನೇರವಾಗಿ ದೇವರಿಗೆ ಸಂಬಂಧಪಟ್ಟದಾಗಿದೆ. ಆರರಿಂದ ಹತ್ತರವರೆಗೆ ನಾವು ಪರರನ್ನು ಪ್ರೀತಿಸುವುದು ಪರರ ಬಗ್ಗೆಯೂ ನಮಗೂ ಇರುವಂಥ ಸಂಬಂಧವಾಗಿದೆ. ಅದನ್ನು ನಮಗೆ ತಿಳಿಸ್ತದೆ. ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು. ಹಾಗೆ ದಶಾಜ್ಞೆಗಳಲ್ಲಿ ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ಕಡೆಯ ಐದು ಆಜ್ಞೆಗಳನ್ನು ಇದು ನೆರೆಯವನನ್ನು ಪ್ರೀತಿಸುವವರ ಬಗ್ಗೆ ನಮಗೆ ತಿಳಿಸಲ್ಪಡುತ್ತದೆ.
ಹಾಗೆಯೇ ಪ್ರೀತಿಯು ಮತ್ತೊಬ್ಬರಿಗೆ ಯಾವ ಕೇಡನ್ನು ಮಾಡುವುದಿಲ್ಲ. ಆದ ಕಾರಣ ಪ್ರೀತಿಯಿಂದಲೇ ಧರ್ಮ ಪ್ರಮಾಣವು ನೆರವೇರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಈ ಹತ್ತು ದಶಾಜ್ಞೆಗಳು ಏನಾಗಿವೆ ಅಂದರೆ, ಧರ್ಮೋಪದೇಶಕಾಂಡದ ವಿಮೋಚನಾಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ಒಂದರಿಂದ ಹದಿನೇಳರವರೆಗೂ ಮತ್ತು ಧರ್ಮೋಪದೇಶಕಾಂಡದಲ್ಲಿರುವಂಥ ದಶಾಜ್ಞೆಗಳು ಹೊಸ ಒಡಂಬಡಿಕೆಯ ಎರಡೇ ಎರಡು ಆಜ್ಞೆಗಳಿಗೆ ಒಳಗೊಂಡಿದೆ ಎಂಬುದಾಗಿ ಈ ವಚನವು ನಮಗೆ ತಿಳಿಸಲ್ಪಡುತ್ತದೆ. ಹಾಗೆ ಇದನ್ನು ಅನೇಕರು ಹೇಳ್ತಾರೆ, ನಮಗೆ ಬರೀ ಎರಡೇ ಆಜ್ಞೆಯನ್ನು ಕೊಟ್ಟರು ದೇವರು, ನಮಗೆ ಹತ್ತು ಆಜ್ಞೆಗಳು ನಮಗೆ ಅದು ಈಗ ಇಲ್ಲ ಎಂಬುದಾಗಿ. ಆದರೆ ಯೇಸುಸ್ವಾಮಿ ಏನು ಮಾಡಿದ್ದಾರೆ ಅಂದರೆ ಎರಡು ಆಜ್ಞೆಗಳಿಗೆ ಈ ಹತ್ತು ಆಜ್ಞೆಗಳನ್ನು ಒಳಪಡಿಸಿದ್ದಾರೆ. ಅಂದರೆ ಜಾಸ್ತಿ ಭಾರ ಇರಬಾರದು ಎಂಬುದಾಗಿದೆ. ಅದಕ್ಕೆ ಅಲ್ಲಿ ಹೇಳಿದ್ದು ಸಾಲದ ಭಾರ ಇರಬಾರದು ಎಂಬುದಾಗಿ. ಹಾಗೆ ನಾವು ಇದನ್ನು ಇದರಲ್ಲಿ ಮುಂದಿನ ವಿಷಯಗಳನ್ನು ತಿಳಿದುಕೊಳ್ಳೋಣ. ಮತ್ತಾಯ ಇಪ್ಪತ್ತ ಎರಡನೇ ಅಧ್ಯಾಯ ಮೂವತ್ತ ಏಳು ಮತ್ತು ಮೂವತ್ತ ಎಂಟು. ಮತ್ತಾಯ ಇಪ್ಪತ್ತ ಎರಡನೇ ಅಧ್ಯಾಯ ಮೂವತ್ತ ಏಳು ಮತ್ತು ಮೂವತ್ತೆಂಟನೇ ವಚನ. ನಿನ್ನ ದೇವರಾಗಿರುವ ಕರ್ತನ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು. ನೀನು ನಿನ್ನ ದೇವರನ್ನು ಪೂರ್ಣ ಹೃದಯದಿಂದ, ಪೂರ್ಣ ಪ್ರೀತಿಯಿಂದ, ಪೂರ್ಣ ಬುದ್ಧಿಯಿಂದ, ಪೂರ್ಣ ಪ್ರಾಣದಿಂದ, ಈ ನಾಲ್ಕು ವಿಷಯದಿಂದ ನಿನ್ನ ದೇವರನ್ನು ನೀನು ಪ್ರೀತಿಸಬೇಕು ಒಂದನೇ ಆಜ್ಞೆ. ಇದಕ್ಕೆ ವಿಮೋಚನಾ ಕಾಂಡದಲ್ಲಿ ಇಪ್ಪತ್ತನೇ ಅಧ್ಯಾಯದಲ್ಲಿ ಐದು ಆಜ್ಞೆಗಳು ಸೇರಿವೆ. ಮೊದಲನೆಯ ಐದು ಆಜ್ಞೆಗಳು ಇದಕ್ಕೆ ಸೇರಿವೆ. ಇದು ದೇವರಿಗೆ ಸಂಬಂಧಪಟ್ಟಿದ್ದು. ಯಾವುದೆಂದರೆ, ಒಂದನೇ ಆಜ್ಞೆ ವಿಮೋಚನಕಾಂಡ ಇಪ್ಪತ್ತು ಒಂದರಿಂದ ಮೂರರವರೆಗೆ, ಎರಡನೇ ಆಜ್ಞೆ ನಾಲ್ಕರಿಂದ ವಿಮೋಚನಕಾಂಡ ಇಪ್ಪತ್ತು ನಾಲ್ಕರಿಂದ ಆರರವರೆಗೆ, ಮೂರನೇ ಆಜ್ಞೆ ವಿಮೋಚನಕಾಂಡ ಇಪ್ಪತ್ತು ಏಳರವರೆಗೆ ಏಳನೇ ವಾಕ್ಯ, ನಾಲ್ಕನೇ ಆಜ್ಞೆ ವಿಮೋಚನಕಾಂಡ ಇಪ್ಪತ್ತು ಎಂಟರಿಂದ ಹನ್ನೊಂದು, ಐದನೇ ಆಜ್ಞೆ ವಿಮೋಚನಕಾಂಡ ಇಪ್ಪತ್ತು ಹನ್ನೆರಡರವರೆಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಹೊಸ ಒಡಂಬಡಿಕೆಯ ಒಂದು ಆಜ್ಞೆಗಳಿಗೆ ಸೇರಿವೆ. ಅಂದರೆ ಈಗಾಗಲೇ ಹೇಳಿದ ಹಾಗೆ ಮತ್ತಾಯ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತ ಏಳರಿಂದ ಮೂವತ್ತ ಎಂಟರವರೆಗೆ ಈ ಹಳೆ ಒಡಂಬಡಿಕೆಯ ಮೊದಲಿನ ಐದು ಆಜ್ಞೆಗಳು ಸೇರಿವೆ. ಇದು ದೇವರಿಗೆ ಸಂಬಂಧಪಟ್ಟಂಥ ವಿಷಯಗಳಾಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ ಇಪ್ಪತ್ತ ಎರಡನೇ ಅಧ್ಯಾಯ ಮೂವತ್ತೊಂಬತ್ತು ಮತ್ತು ನಲವತ್ತನೇ ವಚನ.
ಮತ್ತಾಯ ಇಪ್ಪತ್ತೆರಡು ಮೂವತ್ತೊಂಬತ್ತು ನಲವತ್ತು. ಇದಕ್ಕೆ ಸಮಾನವಾದ ಎರಡನೇ ಆಜ್ಞೆ ಒಂದು ಉಂಟು, ಅದು ಯಾವುದೆಂದರೆ ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದೇ. ಈ ಎರಡು ಆಜ್ಞೆಗಳು ಎಲ್ಲ ಧರ್ಮ ಎಲ್ಲ ಧರ್ಮಶಾಸ್ತ್ರಕ್ಕೂ ಪ್ರವಾದನ ಗ್ರಂಥಕ್ಕೂ ಆಧಾರವಾಗಿದೆ ಎಂದು ಹೇಳಿದನು. ನೋಡಿ, ಇದು ಹತ್ತು ಆಜ್ಞೆಗಳಲ್ಲಿ ಎರಡನೇ ಈ ಹೊಸ ಒಡಂಬಡಿಕೆಯ ಎರಡನೇ ಆಜ್ಞೆ ವಿಮೋಚನ ಕಾಂಡ ಸಾರಿ ಮತ್ತಾಯ ಇಪ್ಪತ್ತೆರಡು ಮೂವತ್ತೊಂಬತ್ತು ನಲವತ್ತನೇ ವಚನಗಳಲ್ಲಿ ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ಬರೆದಿರುವ ಕಡೆಯ ಐದು ಆಜ್ಞೆಗಳು ಸೇರಿವೆ. ಅಂದರೆ ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿಮೂರನೇ ವಚನ, ಹದಿನಾಲ್ಕನೇ ವಚನ, ಹದಿನೈದನೇ ವಚನ, ಹದಿನಾರನೇ ವಚನ, ಹದಿನೇಳನೇ ವಚನ. ಈ ಐದು ಕಡೆಯ ಆಜ್ಞೆಗಳು ಹೊಸ ಒಡಂಬಡಿಕೆಯ ಅಲ್ಲಿ ಎರಡನೇ ಆಜ್ಞೆ ಅಂದರೆ ಮತ್ತಾಯ ಇಪ್ಪತ್ತೆರಡು ಮೂವತ್ತೊಂಬತ್ತು ನಲವತ್ತಕ್ಕೆ ಸೇರಿವೆ. ಈ ಹೊಸ ಒಡಂಬಡಿಕೆಯಲ್ಲಿ ಎರಡೇ ಆಜ್ಞೆಗಳಿಗೆ ಈ ಹಳೆಯ ಒಡಂಬಡಿಕೆ ಹತ್ತು ಆಜ್ಞೆಗಳನ್ನು ಸೇರಿಸಿದ್ದಾರೆ ದೇವರು. ಅದಕ್ಕೆ ನೋಡಿ, ಮತ್ತೊಂದು ಸಲ ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೊದಲನೆಯದು ಮತ್ತಾಯ ಇಪ್ಪತ್ತೆರಡು ಮೂವತ್ತೇಳು ಮೂವತ್ತೆಂಟು, ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕೆಂಬ ಆಜ್ಞೆಯೇ ಮುಖ್ಯವಾದದ್ದು. ಅಂದರೆ ಹಳೆಯ ಒಡಂಬಡಿಕೆ ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ಹಿಂದೆ ಹೇಳಿದ ಹಾಗೆ ಐದು ಆಜ್ಞೆಗಳು ಮೊದಲಿನಿಂದ ವಿಮೋಚನಕಾಂಡ ಇಪ್ಪತ್ತು ಒಂದರಿಂದ ಹನ್ನೆರಡರವರೆಗೆ, ಈ ಹೊಸ ಒಡಂಬಡಿಕೆ ಮತ್ತಾಯ ಇಪ್ಪತ್ತೆರಡು ಮೂವತ್ತೇಳು ಮೂವತ್ತ ಎಂಟರಲ್ಲಿ ಅಡಕವಾಗಿದೆ. ಆ ಐದು ಆಜ್ಞೆಗಳು ಸಂಪೂರ್ಣವಾಗಿ ದೇವರಿಗೆ ಸಂಬಂಧಪಟ್ಟಿದ್ದಾಗಿದೆ. ಹಾಗೆ ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿಮೂರರಿಂದ ಹದಿನೇಳರವರೆಗೆ ನೋಡುವಾಗ ಆ ಐದು ಆಜ್ಞೆಗಳು ಮತ್ತಾಯ ಇಪ್ಪತ್ತ ಎರಡು ಮೂವತ್ತೊಂಬತ್ತು ಮತ್ತು ನಲವತ್ತು ಎರಡನೇ ಆಜ್ಞೆಗಳಿಗೆ ಈ ಐದು ಆಜ್ಞೆಗಳು ಸೇರಿವೆ. ಹಾಗೆ ಹತ್ತು ದಶಾಜ್ಞೆಗಳು ಈ ಎರಡು ಆಜ್ಞೆಗಳಿಗೆ ಒಳಪಟ್ಟಿವೆ. ಅದರಲ್ಲಿ ನೋಡಿ ನಲವತ್ತನೇ ವಚನ, ಈ ಎರಡು ಆಜ್ಞೆಗಳು ಎಲ್ಲ ಧರ್ಮಶಾಸ್ತ್ರಕ್ಕೂ ಪ್ರವಾದನ ಗ್ರಂಥಕ್ಕೂ ಆಧಾರವಾಗಿವೆ. ಮೋಶೆ ಧರ್ಮಶಾಸ್ತ್ರ, ಪ್ರವಾದಿಗಳ ಪ್ರವಚನ, ಹೊಸ ಒಡಂಬಡಿಕೆ ಸಾಕ್ಷಿ ಅಂದರೆ ಇಡೀ ಬೈಬಲೇ ಅರವತ್ತಾರು ಪುಸ್ತಕ ಈ ಎರಡು ಆಜ್ಞೆಗಳಲ್ಲಿ ಒಳಗೊಂಡಿವೆ. ಇದನ್ನು ಕೆಲವರು ಅರ್ಥ ಮಾಡಿಕೊಳ್ಳದೆ ಅಥವಾ ಅವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನಗೆ ಗೊತ್ತಿಲ್ಲ, ಹೆಚ್ಚಿನ ಅಂಶ ಗೊತ್ತಿದ್ದವರು ಕೂಡ ಇವತ್ತು ಇದನ್ನು ಮುಚ್ಚಿಟ್ಟಿರಬಹುದು. ಆದರೆ ಇದನ್ನು ತಿಳಿಯಪಡಿಸುವುದಿಲ್ಲ. ಹಿಂದೆ ಹೇಳಿದಾಗೆ ಹತ್ತು ಆಜ್ಞೆಗಳನ್ನು ತಿಳಿದುಕೊಳ್ಳುವಾಗ ಅವರವರ ತಪ್ಪು ಅವರವರಿಗೆ ಅರ್ಥವಾಗುತ್ತದೆ. ಅಥವಾ ಪೂರ್ತಿ ಬಿಡಿ ಬಿಡಿಯಾಗಿ ತಿಳಿಸಕ್ಕೆ ಹೋದರೆ ಅವರ ವಿಷಯಗಳೇ ಬಹಿರಂಗವಾಗುತ್ತವೆ. ಆದುದರಿಂದ ಕೆಲವರು ಏನು ಮಾಡ್ತಾರೆ, ಇದರಲ್ಲಿ ಭಿನ್ನ ಭೇದವನ್ನು ತಂದಿದ್ದಾರೆ.
ಹಾಗೆ ಇದರಲ್ಲಿ ಇನ್ನೊಂದು ವಿಷಯ ಏನಪ್ಪ, ನೀನು ನಿನ್ನಂತೆ ನೆರೆಯವರನ್ನು ಪ್ರೀತಿಸು ಎಂಬುದಾಗಿ ಬಹಳ ಸುಲಭದಲ್ಲಿ ಇವತ್ತು ಮಾತನಾಡುತ್ತಾರೆ. ಪ್ರೀತಿ ಇದ್ದರೆ ಆಯ್ತಲ್ಲ ಎಂಬುದಾಗಿ. ಆಯಿತು, ಪ್ರೀತಿ ಇದ್ದರೆ ಆಯ್ತಲ್ಲ, ಬಾಕಿ ಎಲ್ಲ ವಿಷಯಗಳನ್ನು ಬಿಟ್ಟು ಬಿಡಬಹುದಾ? ಪ್ರೀತಿ ಅಂದರೆ ಏನು, ಪ್ರೀತಿಸುವುದಂದರೆ ಏನು, ನೀತಿವಂತರಂದರೆ ಏನು, ದೇ ದೇವರ ಮೇಲೆ ವಿಶ್ವಾಸ ಇಡುವುದಂದರೆ ಏನು, ಇದರ ಬಗ್ಗೆ ಬಹಳ ಚೆನ್ನಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಹಾಗೆ ಈ ಹತ್ತು ದಶಾಜ್ಞೆಗಳು, ಎರಡೇ ಎರಡು ಆಜ್ಞೆಗಳು ಹೊಸ ಒಡಂಬಡಿಕೆಯಲ್ಲಿ, ಅದಕ್ಕೆ ಇದು ನೆರವೇರಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತು ನಮಗೆ ಇಲ್ಲಿ ಈ ವಚನದಲ್ಲಿ ಕೂಡ ನಾವು ಅರ್ಥ ಮಾಡಿಕೊಳ್ಳುವಾಗ ದಶಾಜ್ಞೆಗಳು ನಮಗೆ ಬಹಳ ಮುಖ್ಯ. ಅದು ಮತ್ತು ಮೋಶೆ ಧರ್ಮಶಾಸ್ತ್ರ, ಪ್ರವಾದಿಗಳ ಪ್ರವಚನಗಳು ಕೂಡ ಪ್ರತೀ ಒಂದು ಬೈಬಲಲ್ಲಿ ಬರೆದಿರುವಂಥ ಅರವತ್ತಾರು ಪುಸ್ತಕಗಳಲ್ಲಿ ಬರೆದಿರುವಂಥ ವಿಷಯಗಳು ಬಹಳ ಪ್ರಾಮುಖ್ಯವಾದದ್ದು. ಯಾವುದನ್ನು ಕೂಡ ನಾವಲ್ಲಿ ಬಿಡುವ ಹಾಗೆ ಇಲ್ಲ. ಅದಕ್ಕೆ ಧರ್ಮೋಪದೇಶಕಾಂಡ ನಾಲ್ಕನೇ ಅಧ್ಯಾಯ ಎರಡನೇ ವಚನ ಮತ್ತು ಹನ್ನೆರಡನೇ ಅಧ್ಯಾಯ ಮೂವತ್ತೆರಡನೇ ವಚನ, ಅದಲ್ಲಿ ಕೂಡ ಹಳೆ ಒಡಂಬಡಿಕೆಯಲ್ಲಿ ದೇವರು ಮೋಶೆಯ ಮುಖಾಂತರ ಇಸ್ರಾಯೇಲರಿಗೆ ತಿಳಿಸಿದ್ದಾರೆ, ಇದಕ್ಕೆ ಒಂದನ್ನು ಸೇರಿಸಬಾರದು, ಒಂದನ್ನು ತೆಗೆಯಬಾರದು ಎಂಬುದಾಗಿ. ಹಾಗೆ ಧರ್ಮಶಾಸ್ತ್ರದಲ್ಲಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ಅದರಲ್ಲಿ ಬರೆದಿದ್ದನ್ನು ಒಂದು ಸೇರಿಸಬಾರದು, ಒಂದು ತೆಗಿಬಾರದು ಎಂಬುದಾಗಿ. ಹಾಗೆ ಹೊಸ ಒಡಂಬಡಿಕೆಯಲ್ಲಿ ಪ್ರಕಟಣೆ ಇಪ್ಪತ್ತೆರಡನೇ ಅಧ್ಯಾಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಚನಗಳನ್ನ ನಾವು ನೋಡುವಾಗ ಅಲ್ಲಿಯೇ ಸ್ವಾಮಿ ಯೋಹಾನನ ಮುಖಾಂತರ ಕೂಡ ನಮಗೆ ತಿಳಿಯಪಡಿಸಿದ್ದಾರೆ, ಇದರಲ್ಲಿ ಒಂದು ಸೇರಿಸಬಾರದು, ಈ ಪ್ರವಾದನ ವಾಕ್ಯಗಳಿಗೆ ಒಂದು ತೆಗೆಯಬಾರದು, ಹಾಗೆ ಮಾಡಿದರೆ ದೇವರಿಗೆ ಅವರು ಪರಲೋಕದ ಹಕ್ಕನ್ನು ತೆಗೆದು ಬಿಡುವರು, ಅವರಿಗೆ ನಾನು ಬಂದ ಮೇಲೆ ಅವರವರ ಕೃತ್ಯಗಳಿಗೆ ತಕ್ಕಾದ ಪ್ರತಿಫಲವನ್ನು ನಾನು ಕೊಡುವೆನು ಎಂಬುದಾಗಿ. ನೋಡಿ, ಹಳೆ ಒಡಂಬಡಿಕೆಯಲ್ಲಿ ಹಾಗಿದೆ, ಹೊಸ ಒಡಂಬಡಿಕೆಯಲ್ಲಿ ಹೀಗಿದೆ. ಹೀಗಿರುವಾಗ ಇವತ್ತು ನಮಗೆ ಹಳೆ ಒಡಂಬಡಿಕೆ ಬೇಕೋ ಬೇಡವೋ ಅಥವಾ ಹೊಸ ಒಡಂಬಡಿಕೆ ಸಾಕೋ? ನನ್ನ ಸಹೋದರ ಸಹೋದರಿಯರೇ, ಎಲ್ಲವೂ ಬೇಕಾಗಿದೆ. ಆದರೆ ಕೆಲವೊಂದು ವಿಷಯಗಳನ್ನು ಮಾತ್ರ ತಿದ್ದುಪಡಿ ಮಾಡಿದ್ದಾರೆ. ಪೂಜೆ, ಪುಸ್ಕಾರ, ಹೋಮ, ಯಜ್ಞ, ಬಲಿಯರ್ಪಣೆ ಇದನ್ನೆಲ್ಲವನ್ನ ಬಿಟ್ಟು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಂಥದ್ದು. ಕೆಲವೊಂದು ವಸ್ತುಗಳನ್ನು ತಿನ್ನಬಾರದು. ದೇವರನ್ನು ಅರಿತು ನಾವು ದೇವರನ್ನು ದೇವರ ಹೆಸರಲ್ಲಿ ಪ್ರಮಾಣವನ್ನು ಮಾಡಿ ದೀಕ್ಷಾ ಸ್ಥಾನವನ್ನು ತಗೊಂಡು ದೇವರೊಂದಿಗೆ ಜೀವಿಸಲು ಹೊರಟ ಮೇಲೆ ಕೆಲವೊಂದು ವಸ್ತುಗಳನ್ನು ತಿನ್ನಬಹುದು, ಕೆಲವೊಂದು ವಸ್ತುಗಳನ್ನು ತಿನ್ನಬಾರದು ಎಂಬುದಾಗಿ ಕೂಡ ಬರೆಯಲ್ಪಟ್ಟಿದೆ. ಅದು ಕೂಡ ಮೋಶೆಯ ಧರ್ಮಶಾಸ್ತ್ರದಲ್ಲಿಯೇ ಇರುವಂಥದ್ದು. ಈ ವಚನದ ಪ್ರಕಾರ ಕೂಡ ಅದನ್ನು ಕೂಡ ಮೀರುವಾಗಿಲ್ಲ. ಆದರೆ ಇವತ್ತು ಅದನ್ನು ಕೂಡ ದೇವರು ಏನು ಕೆಲವೊಂದು ಮನುಷ್ಯರು ಏನು ಮಾಡಿದ್ದಾರೆ, ಎಲ್ಲವೂ ತಿನ್ನಬಹುದು, ಪ್ರಾರ್ಥನೆ ಮಾಡಿ ತಿನ್ನಬಹುದು, ಅದರಲ್ಲಿ ಏನು ದೋಷವಿಲ್ಲ ಎಂಬುದಾಗಿ ಅಪೊಸ್ತಲನ ಪೌಲರು ಆ ರೀತಿ ಬರೆದಿದ್ದಾರೆ ಎಂಬುದಾಗಿ. ಹೌದು, ಅಪೊಸ್ತಲ ಇದು ಪೌಲರ ಮುಖಾಂತರ ಅದನ್ನು ದೇವರು ಹೇಳಿಸಿದ್ದಾರೆ, ಅದನ್ನು ನಾನು ಕೂಡ ಓದಿದ್ದೇನೆ. ಆದರೆ ಅದರಲ್ಲಿ ಯಾವುದನ್ನು ಬಿಡಬೇಕು ಅದನ್ನು ಬಿಡಬೇಕು, ಯಾವುದನ್ನು ಸೇವಿಸಬೇಕು ಅದನ್ನು ಸೇವಿಸಬೇಕು. ಹಾಗೆ ನಾವು ಭಿನ್ನ ಭೇದ ಮಾಡುವುದಾದರೆ ಹೊಸ ಒಡಂಬಡಿಕೆಯಲ್ಲಿ ಯೆಹೋವ ದೇವರು ಬೇರೆಯ, ಹಳೆ ಒಡಂಬಡಿಕೆಯಲ್ಲಿ ಯೆಹೋವ ದೇವರು ಬೇರೆಯ, ಹೊಸ ಒಡಂಬಡಿಕೆಯಲ್ಲಿ ಯೇಸು ಬೇರೆಯೋ?
ಆದಿಕಾಂಡ ಒಂದನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನದಲ್ಲಿ ನೋಡುವಾಗ ದೇವರ ಆತ್ಮನು ಜಲರಾಶಿಯ ಮೇಲೆ ಚಲಿಸುತ್ತಿತ್ತು ಎಂಬುದಾಗಿ ನಾವಲ್ಲಿ ಓದುತ್ತೇವೆ. ಯೋಹಾನ ಒಂದನೇ ಅಧ್ಯಾಯ ಒಂದರಿಂದ ಮೂರರವರೆಗೆ ಓದುವಾಗ ಆದಿಯಲ್ಲಿ ವಾಣಿ ಇತ್ತು, ವಾಣಿ ದೇವರ ಬಳಿಯಲ್ಲಿತ್ತು, ಅವರ ಮುಖಾಂತರವೂ ಸರ್ವವು ಸೃಷ್ಟಿಯಾಯಿತು, ಅವರಿಂದಲ್ಲದೆ ಒಂದು ಯಾವುದು ಸೃಷ್ಟಿಯಾಗಲಿಲ್ಲ ಎಂಬುದಾಗಿ ಹೊಸ ಒಡಂಬಡಿಕೆಯಲ್ಲಿ ಬರೆಯಲ್ಪಟ್ಟಿದೆ. ಆಗಲ್ಲಿ ಯೆಹೋವ ದೇವರು ಬೇರೆಯೋ, ಇಲ್ಲಿ ಯೇಸು ಸ್ವಾಮಿ ಬೇರೆಯೋ. ಮತ್ತಾಯ ಏಳು ಹದಿನಾಲ್ಕು ಮತ್ತು ಒಂಬತ್ತು ಆರನ್ನು ನೋಡುವಾಗ ವಾಣಿಯಾದಂಥ ದೇವರು ಒಂದು ಕನ್ಯೆ ಗರ್ಭದಲ್ಲಿ ಮನುಷ್ಯನ ಅವತಾರವೆತ್ತಿ ಬಂದರು ಎಂಬುದಾಗಿ ನಾವು ಅಲ್ಲಿ ಓದುತ್ತೇವೆ. ಆವಾಗ ಇಲ್ಲಿ ಯೆಹೋವ ಬೇರೆಯ, ಇಲ್ಲಿ ಯೇಸುವೆ ಬೇರೆಯೋ. ಇದು ಮತ್ತಾಯ ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತ ಮೂರರವರೆಗೆ ಅಲ್ಲಿ ನಮಗೆ ಹೊಸ ಒಡಂಬಡಿಕೆಯಲ್ಲಿ ಕೂಡ ಸ್ಪಷ್ಟವಾಗಿ ಯೇಸು ಸ್ವಾಮಿ ಮತ್ತಾಯನ ಮೂಲಕ ಬರೆಸಿದ್ದಾರೆ. ಹೀಗಿರುವಾಗ ಬಹಳ ಎಚ್ಚರದಿಂದ ದೇವರ ವಾಕ್ಯಗಳನ್ನು ಚೆನ್ನಾಗಿ ಅರಿತು ಸತ್ಯ ಸುವಾರ್ತೆಯನ್ನು ಕೇಳಿ ಅದಕ್ಕೆ ವಿಧೇಯರಾಗಿ ಜೀವಿಸಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುವಂಥದ್ದು ಬಹಳ ಮುಖ್ಯ. ಅದೇ ಮಾರ್ಗದಲ್ಲಿ ಮಕ್ಕಳನ್ನು ನಡೆಸಿದಾಗ ಮಕ್ಕಳು ಕೂಡ ಅಲ್ಲಿ ಆಶೀರ್ವಾದ ಹೊಂದಲು ಒಂದು ಆಧಾರವಾಗಿದೆ ದೇವರ ವಾಕ್ಯಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ದೇವರ ವಾಕ್ಯಗಳನ್ನ ಬಹಳ ಎಚ್ಚರದಿಂದ ನೋಡಬೇಕು. ಇರೋದನ್ನ ಒಂದು ತೆಗಿಬಾರದು, ಇಲ್ಲದನ್ನ ಒಂದು ಸೇರಿಸಬಾರದು. ಅದಕ್ಕೆ ಅಪೊಸ್ತಲರ ಕೃತ್ಯ ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಅಪೊಸ್ತಲನಾದ ಪೌಲರು ಹೇಳ್ತಾ ಇದ್ದಾರೆ, ಕೊರಿಂಥ ಸಭೆಯವರು ಏನು ಮಾಡ್ತಾ ಇದ್ದಾರೆ ಅಂದರೆ ಬೋಧನೆಯನ್ನು ಕೇಳುವುದು ಆಲಿಸುವುದು ಮಾತ್ರವಲ್ಲ, ಆಮೇಲೆ ಗ್ರಂಥಗಳನ್ನು ತೆಗೆದು ಓದಿ ಪರಿಶೀಲಿಸುತ್ತಾ ಇದ್ದರು ಎಂಬುದಾಗಿ. ಹಾಗೆ ಇವತ್ತು ಪ್ರತಿಯೊಬ್ಬರ ಜೀವಿತದಲ್ಲಿ ಇದು ನೆರವೇರಬೇಕಾಗಿದೆ. ಒಂದು ವೇಳೆ ಗೊತ್ತಾಗದಿದ್ದರೆ ಸರಿಯಾದ ಬೋಧಕರನ್ನು ಅರ್ಥ ಮಾಡಿಕೊಂಡು ಅವರೊಂದಿಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಇದು ಅಪೊಸ್ತಲನಾದ ಪೌಲರು ಗಲಾತ್ಯರಿಗೆ ಬರೆದ ಪತ್ರದಲ್ಲಿ ಕೂಡ ಇದನ್ನೇ ಹೇಳಿದ್ದಾರೆ. ಉಪದೇಶ ಹೊಂದುವವರು ಉಪದೇಶ ಮಾಡುವವರೊಂದಿಗೆ ಹಂಚಿಕೊಳ್ಳಲಿ ಎಂಬುದಾಗಿ. ಎಲ್ಲ ವಿಷಯಗಳನ್ನು ಹಂಚಿಕೊಳ್ಳಲಿ ಅಂದರೆ ಕೇಳಿ ಕೇಳಿ ತಿಳಿದುಕೊಳ್ಳಲಿ, ಕೇಳಿ ಕೇಳಿ ತಿಳಿದುಕೊಳ್ಳುವವರು ಬಹಳ ಉತ್ತಮರು ಎಂಬುದಾಗಿ ಕೂಡ ಅಪೊಸ್ತಲನಾದ ಪೌಲರು ಕೂಡ ಈ ಮಾತನ್ನು ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತಿನ ಈ ಒಂದು ಇವತ್ತಿನ ಸಂದೇಶದಲ್ಲಿ ಹಳೆ ಒಡಂಬಡಿಕೆಯ ಎರಡು ಆಜ್ಞೆಗಳು, ಹೊಸ ಒಡಂಬಡಿಕೆಯ ಹಳೆ ಒಡಂಬಡಿಕೆಯ ಹತ್ತು ಆಜ್ಞೆಗಳು ಹೊಸ ಒಡಂಬಡಿಕೆಯಲ್ಲಿ ಎರಡೇ ಆಜ್ಞೆಗಳಿಗೆ ಒಳಪಟ್ಟಿದೆ ಎಂಬುದನ್ನು ನಿಮಗೆ ತಿಳಿಸಲು ದೇವರು ನನ್ನ ಮುಖಾಂತರ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ನನ್ನ ಮುಖಾಂತರ ದೇವರು ತಿಳಿಯಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂಥವರು ಚೆನ್ನಾಗಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತೆ ಅವರನ್ನು ಆಶೀರ್ವದಿಸಿರಿ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಅಲ್ಲ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ನಿಮಗೆ ಸಮರ್ಪಿಸಿದ್ದೇನೆ, ಪರಲೋಕದಲ್ಲಿರುವ ನಮ್ಮ ತಂದೆಯ ದೇವರೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.